ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK ಫ್ಲ್ಯಾಟ್ಗಳಲ್ಲಿ ನಿಮಗೆ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. 1BHK flat ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ 1BHK flat 50,000, 1 ಲಕ್ಷ ಕಟ್ಟೋಂಥ ಸಾಕಷ್ಟು ಜನ ಇದ್ದಾರೆ. ನಮಗೆ ಎಲ್ಲೇ ಸುಮಾರು ಜನ ಕಡೆ ಕೆಲಸ ನಡೀತಾ ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಸಾಕಷ್ಟು ಜನ ಕೇಳಿದ್ದಾರೆ. ನಿಮ್ಗೆ ನೋಡಿ, ನಿಮಗೆ ತಿಳಿಸೋದಿಷ್ಟೇ, ಇಲ್ಲಿ ಸರ್ಕಾರ ಹತ್ರ ಮೇನು ಗ್ಯಾರಂಟಿ ಯೋಜನೆಗಳೆಲ್ಲ ಹಣ ಬಿಡುಗಡೆ ಮಾಡಿ. ಈಗ ಹಣ ಒಂದು ಸ್ವಲ್ಪ ತೊಂದರೆ ಆಗಿರ್ಬೋದು, ಬಟ್ ಇಲ್ಲಿ ವಸತಿ ಸಚಿವ ಜಮೀರ್ ಅಹ್ಮದ್ ಮುಖ್ಯಮಂತ್ರಿ ಹತ್ರ ಹೇಳಿದ್ದಾರೆ. ಮತ್ತು ಇಲ್ಲಿ ಸಾಕಷ್ಟು ಜನ ಶಾಸಕರು ಕೇಳಿದ್ದಾರೆ ಸಭೆಯಲ್ಲಿ, ಈ ಥರ ಮನೆಗಳು ನೀವು ಕೊಟ್ಟಿಲ್ಲ ಅಂತ. ಅವರು ತಿಳಿಸಿದ್ದಾರೆ, ಖಂಡಿತವಾಗಿ ನಾವು ಯಾವುದೇ ಒಂದು ಮನೆ ನಾವು ಇನ್ನು ಮುಂದೆ ಕೊಡ್ತೀವಿ. ಎಲ್ಲ ಹಿಂದಿನ ಸರ್ಕಾರ ಬ್ಯಾಲೆನ್ಸ್ ನಿಲ್ಲಿಸಿದ್ದಾವೆ, ಅದು ಪೂರ್ಣ ನಾವು ಪ್ರಮಾಣದಲ್ಲಿ ನಾವು ನೋಡಿ ಹಣ ಬಿಡುಗಡೆ ಮಾಡಿ ನಾವು ಕೆಲಸ ಖಂಡಿತವಾಗಿ ಶುರು ಮಾಡ್ತೀವಿ. ಆದಷ್ಟು 2026ರಲ್ಲಿ ಅಂತ್ಯದಲ್ಲಿ ನಾವು ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ಇವರು ವಸತಿ ಸಚಿವರು ಸಂಪುಟ ಸಭೆಯಲ್ಲೇ ತಿಳಿಸಿದ್ದಾರೆ. ಈ ವರ್ಷ ಎಷ್ಟು ಸಾಧ್ಯನೋ ಅಷ್ಟು ನಾವು ಕೊಡ್ತೀವಿ, ಅಂದರೆ ಈ ಎಷ್ಟು ರೆಡಿ ಇದಾವೋ ಅಷ್ಟು ನಾವು ಕೊಡ್ತೀವಿ, ರೆಡಿ ಮಾಡಿಸೋ ಕೊಡ್ತೀವಿ, ಹಂತ ಹಂತವಾಗಿ ನಾವು ಕೊಡ್ತೀವಿ ಅಂತ ಅವರು ಮಾಹಿತಿ ಕೊಡ್ತಾರೆ. ಹಾಗಾಗಿ ಕಾದು ನೋಡಬೇಕಾಗುತ್ತೆ. ಈಗ ಸುಮಾರು ಕಡೆ ಈ ಒಂದು ಇದೇ ಕಡೆ ಅಲ್ಲ, 1BHK flat ಸಾಕಷ್ಟು ಕಡೆ ಕೆಲಸ ಒಂದು ಕಡೆ ಮುಕ್ಕಾಲು ಪರ್ಸೆಂಟಲ್ಲಿ ನಿಂತಿದೆ, ಒಂದು ಸರಿ 80% ಇದೆ, ಒಂದು ಕಡೆ ಇನ್ನೂ ಅರ್ಧ ಆಗಿದ್ದಾವೆ. ಈ ಥರ ಸಾಕಷ್ಟು 1BHK flat ನಮ್ಮ ಬೆಂಗಳೂರಿನಲ್ಲಿ ಏನಿದೆಯೋ ಸಾಕಷ್ಟು ಕಡೆ ಅಲ್ಲಲ್ಲಲ್ಲೇ ನಿಂತಿದ್ದಾವೆ. ಒಂದು ಸ್ವಲ್ಪ G+3 ಹಂತದಲ್ಲಿ ಒಂದು ಸ್ವಲ್ಪ ಕೆಲಸ ನಡೀತಾ ಇದೆ. ಇನ್ನು ಸುಮಾರು ಒಂದು 4,000 ಚಿಲ್ಲರೆಷ್ಟು ಬ್ಯಾಂಕ್ ಪ್ರೊಸೆಸ್ಸಲ್ಲಿ ನಡೆದಿದೆ. ಸಾಕಷ್ಟು ಜನ ಓಡೋಂಥವ್ರು ಸುಮಾರು ಜನ ಇದ್ದಾರೆ. ನೋಡಿ, ಇಲ್ಲಿ ಅವ್ರು ತಿಳಿಸ್ತಾ ಇದ್ದಾರೆ, ಕಾದು ನೋಡಿ, ಸ್ವಲ್ಪ ವೆಯ್ಟ್ ಮಾಡಿ, ಒಂದು 2026ರಲ್ಲಿ ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಸಂಪುಟ ಸಭೆಯಲ್ಲೇ ಅವರು ಸಾಕಷ್ಟು ಶಾಸಕರು ಇದ್ರ ಬಗ್ಗೆ ಚರ್ಚೆ ಮಾಡಿದರು. BJP ಶಾಸಕರೇ ಜಾಸ್ತಿ ಚರ್ಚೆ ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲಿ ವಿಧಿ ಇಲ್ಲ ನಮಗೆ, ನಾವು ಕಾಯಬೇಕು. ಇಲ್ಲಾಂದರೆ ನಾವೇ ಪೇ ಮಾಡ್ಕೊಂಡು ನಾವೇ ರೆಡಿ ಮಾಡ್ಸ್ಕೊಂಡು ನಾವೇ ಹೋಗೋ ಪರಿಸ್ಥಿತಿ ಬರುತ್ತೋ ನಾವು ಗೊತ್ತಿಲ್ಲ, ವೆಯ್ಟ್ ಮಾಡಬೇಕು. ಒಟ್ಟಿನಲ್ಲಿ ಸದ್ಯಕ್ಕೆ ಅವ್ರು ತಿಳಿಸ್ತಾ ಇರೋದು ಹಂತ ಹಂತವಾಗಿ ನಾವು ರೆಡಿ ಮಾಡಿಸ್ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಹಿಂದಿನ ಸರ್ಕಾರ ಎಲ್ಲ ಅರ್ಧ ಬರ್ಧ ಮಾಡಿದೆ, ಈಗ ನಾವು ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ತಿಳಿಸಿದ್ದಾರೆ. ಹಾಗೆ ಮುಖ್ಯಮಂತ್ರಿ ಹತ್ರ ನಾವು ಮಾತಾಡಿದ್ವಿ ಇದ್ರ ಬಗ್ಗೆ ಎಲ್ಲ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದಾಗಿರ್ಬೋದು, ಕೊಳಗೇರಿ ಅಭಿವೃದ್ಧಿ ಮಂಡಳಿದಾಗಿರ್ಬೋದು, ಅಥವಾ ನಮ್ಮ ಕರ್ನಾಟಕದಲ್ಲಿ ಏನು ಅಮೌಂಟ್ ಬಿಡುಗಡೆ ಮಾಡಿ ಮನೆ ಕಟ್ಟೋಕ್ಕೆ ಕೊಡ್ತಾರಲ್ಲ ಅದೇ ಆಗಿರ್ಬೋದು, ಯಾವುದೇ ಆಗಲಿ ನಾವು ಆದಷ್ಟು ನಾವು ಬೇಗ ಪೂರ್ಣಗೊಳಿಸ್ಕೊಡ್ತೀವಿ ಅಂತ ತಿಳಿಸೋದು. ಇಷ್ಟು ಮಾತ್ರ ನಿಮಗೆ ತಿಳಿಸ್ತೀನಿ. ಇನ್ನು ನಾವು ರಾಜೀವ್ ಗಾಂಧಿ ವಸತಿ ನಿಗಮ 1BHK ಫ್ಲ್ಯಾಟ್ಗಳು ಏನೇನು ಜನ ಫಲಾನುಭವಿಗಳು ತಗೊಂಡಿದ್ದಾವೆ, ನಾವೇ ಆಗಲಿ ಯಾರೇ ಆಗಲಿ, ಎಲ್ಲೆಲ್ಲಿ ಕೆಲಸ ನಿಂತಿದೆ ಅದು ವೆಯ್ಟ್ ಮಾಡ್ಕೊಂಡು ಕಾದು ನೋಡಬೇಕಾಗುತ್ತೆ ಇಷ್ಟೇ. ಇನ್ನು ಏನಪ್ಪ ಅಂದರೆ, ಸದ್ಯಕ್ಕೆ ನಾವು ಕೆಲಸ ಮಾಡಿ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಇಷ್ಟು ಬಿಟ್ಟರೆ ಇನ್ನೇನಿಲ್ಲ ಅಂತ ನಿಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.